ಲೇಟ್ 60ಸಲ್ಲಿ ಮೂರು ಗಾಡಿ ತುಂಬಾ ಫೇಮಸ್ಸು. ಒಂದು ಜಾವಾ, ಬುಲೆಟ್ಟು, ಜೊತೆಗೆ ರಾಜ್ದೂತ್.
ಎಂತ ಫೀಲಿಂಗ್ ಕೊಡ್ತಾ ಇದೆ ಗುರು ಈ ಗಾಡಿ ಹಿಂದೆ ಒಂದು ಹಾಡು ಬಂದ್ರೆ.
ಇದು Rajdoot 175. ನೀವು ಆಲ್ರೆಡಿ ಕೇಳಿದ್ದೀರಾ, RD 350 ಅಂತೆಲ್ಲ ಕೇಳಿರ್ತೀರಾ. ಅದರಲ್ಲೇ ಚಿಕ್ಕ ಸೆಗ್ಮೆಂಟ್ ಗಾಡಿ 175 ಇದು. 1964 ಅಲ್ಲಿ ಈ ಗಾಡಿನ ಪ್ರೊಡಕ್ಷನ್ ಶುರು ಆಗುತ್ತೆ. ಗಾಡಿ ಜನಗಳಿಗೆ ಸಿಗೋದಕ್ಕೆ ಶುರು ಆಗುತ್ತೆ. ಅವಾಗ ಇದ್ರ ಪ್ರೈಸ್ ಬಂದು ಆಲ್ಮೋಸ್ಟ್ 3500 3600 ರೂಪಾಯಿ ಇತ್ತಷ್ಟೇ.
ನಿಮ್ಮ ಗಾಡಿಗಳು ನಿಮಗೆ ಸರಿಯಪ್ಪ ಸ್ಟಾರ್ಟ್ ಮಾಡೋದಕ್ಕೆ, ನಾವು ಸ್ಟಾರ್ಟ್ ಮಾಡಬೇಕು ಅಂದರೆ.
ಬೆಳಗ್ಗೆ ಭತ್ತ ಎರಡು ಸಲ ಏನೋ ಇದಾಯ್ತು, ಆಮೇಲೆ ಸ್ಟಾರ್ಟ್ ಆಯ್ತು.
ಹೊಸದೇನಿದು ಸಿಗ್ತಾ ಇದು ಹೊಸದು, ಅದೇ ಪ್ಲಾಸ್ಟಿಕಲ್ಲಿ ಮಾಡಿ ಸಿಗ್ತಾ ಇದೆ, ಮೆಟಲಲ್ಲಿ ಸಿಗಲ್ಲ. ಪೋಲ್ಯಾಂಡಲ್ಲಿ SHL M11 ಅಂತ ಈ ಮಾಡೆಲ್ನ ಕರೀತಾ ಇದ್ರು. ಸೇಮ್ ಡಿಸೈನು ನೀವು ಆ ಗಾಡಿ ನೋಡಿದ್ರೆ ಅದೇ ನಮಗೆ ಇಂಡಿಯಾದಲ್ಲಿ Escorts Rajdoot ಅಂತ ಬರುತ್ತೆ. 173 cc single cylinder 2 stroke engine ಇದು. 9 BHPನೋ 11 BHPನೋ ಬರುತ್ತೆ ಈ ಗಾಡೀಲಿ.
ಈ ಸೈಡಿಗೆ ತಿರುಗಿಸಿದ್ರೆ ಇದು ಆನ್ ಅಂತೆ.
ಮೇನ್ಲಿ ಈ ಗಾಡಿ ಪಾಯಿಂಟ್ ಸೆಟ್ ಎರಡು ತರ ಬರುತ್ತೆ. ಒಂದು ಎಲೆಕ್ಟ್ರಾನಿಕ್ ಆಗಿದ್ರೆ CDI, electronic ಅಲ್ಲದೆ ಇದ್ರೆ ಪಾಯಿಂಟ್ ಸೆಟ್. ಪಾಯಿಂಟ್ ಸೆಟ್ ನ ಮೇಜರ್ ಪ್ರಾಬ್ಲಮ್ ಏನಂತಂದ್ರೆ ಆ ಪಾಯಿಂಟ್ ಸೆಟ್ ಜಾಗದಲ್ಲಿ ನೀರ್ ಕೂತ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಆ ಪಾಯಿಂಟ್ ಸೆಟ್ ನ ಅವಾಗವಾಗ ಅಡ್ಜಸ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ, ಗಾಡಿಗೆ ಕರೆಂಟೇ ಸಪ್ಲೈ ಆಗಲ್ಲ. ಇದರಲ್ಲಿ ಇನ್ನೊಂದು ಮಾಡೆಲ್ ಬಂದಿತ್ತು, ಅದು ಎಲೆಕ್ಟ್ರಾನಿಕ್ ವರ್ಷನ್ ಆಗಿತ್ತು. ಪಾಯಿಂಟ್ ಸೆಟ್ ತೆಗ್ದಾಕ್ಬಿಟ್ಟು CDIನ ಹಾಕಿದ್ರು.
ತುಂಬ ಕಂಫರ್ಟಾಗಿ ಕೂತ್ಕೋಬೋದು. ಇವತ್ತಿಗೂ ಇಷ್ಟು ಚೆನ್ನಾಗಿ ಓಡ್ತಾ ಇದೆ. ಈ ಸೌಂಡ್ ಕೇಳೇ ತುಂಬ ಜನ ತಿರುಗಿ ನೋಡ್ತಾರೆ ಈ ಗಾಡಿನ, ಯಾವುದಪ್ಪ ಇದು ಅಂತ. ಫಸ್ಟು ನೋಡಿದ ತಕ್ಷಣ ಜನಕ್ಕೆ ಈ ಗಾಡಿ ಯಾವುದೋ SD ಅಥವಾ ಜಾವಾ ಇರ್ಬೋದು ಅನ್ಸುತ್ತೆ. ಹತ್ರ ಬಂದು ನೋಡಿದಾಗಲೇ ಇದು ರಾಜ್ದೂತ್ ಅಂತ ಅರ್ಥ ಆಗೋದು.
ಈ ಲಿವರ್ಸ್ಗಳೆಲ್ಲ ನೋಡ್ತಾ ಇದ್ದೀರಾ, ಸ್ಟಾಕ್ ಲಿವರು ರಾಜ್ದೂತ್ ಅಂತ ಇಲ್ಲಿ ಪ್ರಿಂಟ್ ಆಗಿದೆ. ಇದೊಂದು ಸ್ವಿಚ್ ಏನಿದೆ ಡಿಫ್ರೆಂಟ್ ಆಗಿ ಬರುತ್ತೆ. ಈ ಸ್ವಿಚ್ ನ ಚೇಂಜ್ ಮಾಡ್ಕೊಂಡಿದ್ದಾರೆ. 90,000 ಆಲ್ಮೋಸ್ಟ್ ಓಡಿದೆ ಅಂತ ತೋರಿಸ್ತಾ ಇದೆ. ಬರೀ ಸ್ಪೀಡೋಮೀಟರ್ ಇದೆ, ಜೊತೆಗೆ ಓಡೋ ಇದೆ ಅಷ್ಟೇನೆ. ಆಮೇಲೆ ಕೀ ಬಂದು ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಾ, ಕೀ ಈ ತರ ಸಿಗುತ್ತೆ ಈ ಗಾಡಿಗೆ.
ಮೂರೇ ಗೇರ್ ಅಲ್ವಾ, ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ ಇನ್ನೂ ಓಡಿಸೋದಕ್ಕೆ. ನಾನು ಮಾತಾಡೋದಕ್ಕಿಂತ ಎಕ್ಸಾಸ್ಟ್ ಸೌಂಡೇ ಜಾಸ್ತಿ ಇದೆಯಾ ಅಂತ ಇದು. ಜಸ್ಟ್ 3 ಗೇರ್ಸು, 3 ಗೇರ್ಸಲ್ಲಿ ಈ ಹಳೆ ಗಾಡಿ ಆಲ್ಮೋಸ್ಟು 100ನ ಟಾಪ್ ಸ್ಪೀಡ್ ಟಚ್ ಮಾಡ್ತಾ ಇದೆ ಅಂತಂದರೆ ಭಯಂಕರ ಗ್ರೇಟು ಗುರು.
ಸ್ಮೂತಾಗಿ ಓಡ್ತಾ ಇದೆ ಇಂಜಿನು, ಸಕ್ಕ ಸ್ಮೂತಾಗಿದೆ ಇಂಜಿನು. ಗೇರಿಂಗು ಸ್ಮೂತಾಗಿದೆ, ತುಂಬ ಚೆನ್ನಾಗಿ ಓಡ್ತಾ ಇದೆ.
ಪರ್ಟಿಕ್ಯುಲರ್ ಗಾಡಿಗೆ ಯಾವುದೇ ಕಾಂಪಿಟೇಷನ್ನು ಸಾಧ್ಯನೇ ಇರಲಿಲ್ಲ, ಯಾವುದೇ ಕಾಂಪಿಟೇಷನ್ ಕೂಡ ಇರಲಿಲ್ಲ 175 cc ಸೆಗ್ಮೆಂಟಿಗೆ. ಇಂಜಿನ್ದು ಈ ಕಡೆ ಸೈಡ್ ಬಂತಂದ್ರೆ ನೀವು ಜಾವಾದಲ್ಲಿ ಆಲ್ರೆಡಿ ನೋಡಿರ್ತೀರಾ, ಎರಡು ಇಂಟಿಗ್ರೇಟೆಡ್. ಇದರಲ್ಲಿ ಚೇಂಜಸ್ ಆಗಿದೆ. ನಿಮಗೆ ಗೇರ್ ಲಿವರ್ ಸಪ್ರೇಟ್ ಬರುತ್ತೆ, ಕಿಕ್ಕರ್ ಸಪ್ರೇಟ್ ಬರುತ್ತೆ. ಇದು ನಿಮಗೆ 3 ಸ್ಪೀಡ್ ಅಷ್ಟೇ, 3 ಗೇರ್ಸ್ ಇದೆ. ಸೊ 1 ಡೌನು 2 ಅಪ್ಪು. ಆಮೇಲೆ ಈ ಗಾಡಿ ಯಾವುದೇ ಗೇರಲ್ಲಿ ಇದ್ರೂ ಸ್ವಲ್ಪ ಡೌನ್ ಮಾಡಿದ್ರೆ ನ್ಯೂಟ್ರಲ್ಲಿಗೆ ಬಂದ್ಬಿಡುತ್ತಂತೆ. ನಾವು ಯೂಶಲಿ ಈ ಥರ ಶಾಕ್ ಸಿಸ್ಟಮ್ನ ತುಂಬ ಹಳೆ ಗಾಡಿಗಳಲ್ಲಿ ನೋಡಿರ್ತೀವಿ. DKW ಅಂತ ಗಾಡಿ ಒಂದು ಬರ್ತಾ ಇತ್ತು, ಸೊ ಅದರಲ್ಲಿ ನೀವು ನೋಡ್ತಾ ಇದ್ರಿ. ಅದೇ ಥರ ಶಾಕ್ ಅಬ್ಸರ್ವ್ ಸಿಸ್ಟಮ್ ಇಲ್ಲಿರೋದು ಸಪ್ರೇಟ್ ಆಗಿದೆ ನೋಡಿ. ನಾರ್ಮಲ್ ಹಿಂದೆಗಡೆ ಇರೋ ಶಾಕ್ಸು ಮುಂದೆಗಡೆ ಇರೋ ಶಾಕ್ಸು ಎರಡು ಒಂದೇ ಥರನೇ ಇದೆ. ಎರಡು ಸೈಡಲ್ಲೂ ಡ್ರಮ್ ಬ್ರೇಕು. ಆಗಿನ ಕಾಲದಲ್ಲಿ ಡಿಸ್ಕ್ ಬ್ರೇಕ್ ಎಲ್ಲ ಕಷ್ಟ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಈ ಡ್ರಮ್ಮು, ಇದರೊಳಗೆ ಬ್ರೇಕ್ ಲೈನರ್ಗಳಿರುತ್ತೆ. ಡ್ರಮ್ ಸೈಜ್ ಕೂಡ ದೊಡ್ಡದಾಗಿದೆ.
ಹಳೆ ಗಾಡಿಗಳಲ್ಲಿ ಬ್ರೇಕಿಂಗ್ ಬಗ್ಗೆ ಕೇಳೋಕ್ಕೆ ಹೋಗ್ಬಾರ್ದು, ಬ್ರೇಕಿಂಗ್ ಎಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ. ಜೊತೆಗೆ ಇದರಲ್ಲೆಲ್ಲ ಸ್ಪೀಡಾಗಿ ಹೋದರೆ ಮಜಾನೂ ಇಲ್ಲ.
ಸೊ 2 stroke silencer design ನೋಡಿ, ಜಾವಾ ಟೈಪಲ್ಲೇ ಇದೆ. ಬಟ್ ಈ ಓಪನಿಂಗ್ ಏನಿದೆಯಲ್ಲ ಸ್ವಲ್ಪ ದೊಡ್ಡದಾಗಿದೆ ಈ ಗಾಡಿಗೆ. ರೈಟ್ ಸೈಡಲ್ಲಿ ಸ್ಪ್ರಾಕೆಟ್ಟು, ಹಿಂದೆಗಡೆ ಶಾಕ್ಸು. ಸೀಟ್ ಏನಿದೆ ಹಿಂಗೆ ಸೈಡ್ ಓಪನ್ ಆಗುತ್ತೆ. ಹಿಂದೆಗಡೆ ಒಂದು ಕ್ಯಾರಿಯರ್ ಬರೋದು ಇಲ್ಲಿ. ಈ ಗಾಡಿನ ಬೇಸಿಕಲಿ ಮಿಲ್ಕ್ ಮ್ಯಾನ್ಸ್ ಅಂದರೆ ಹಾಲ್ ಮಾರೋರ್ ಗಾಡಿ ಅಂತ ಹೇಳ್ತಾ ಇದ್ರು. ಹಿಂದೆಗಡೆ ಕ್ಯಾನ್ಗಳನ್ನ ಹಾಕೊಂಡು ಯೂಶಲಿ ಟಾರ್ಕ್ ಮೆಷಿನ್ಸ್ ಆಗಿ ಯೂಸ್ ಮಾಡ್ತಾ ಇದ್ರು. ಎಷ್ಟೇ ಲೋಡ್ ಹಾಕಿದ್ರು ಎಳ್ಕೊಂಡು ಹೋಗುವಂತ ಕೆಪಾಸಿಟಿ ಇರ್ತಿತ್ತು. ಜೊತೆಗೆ ಇದು ಒಂದೊಳ್ಳೆ ಫ್ಯಾಮಿಲಿ ಗಾಡಿ ಕೂಡ ಹೌದು.
ಆರಾಮಾಗಿ ಒಂದೊಳ್ಳೆ ಲಾಂಗ್ ಡ್ರೈವ್ ಹೋಗ್ಬಿಡ್ಬೋದಾ ಅಂತ ಈ ಗಾಡೀಲಿ, ಅಷ್ಟು ಚೆನ್ನಾಗಿದೆ. ಫುಲ್ಲು ಇನ್ನೂ ಪರ್ಫೆಕ್ಟ್ ಕಂಡೀಷನ್ಗೆ ಈ ಗಾಡಿಗಳೇನಾದರೂ ಬಂದ್ಬಿಟ್ರೆ ದಿನ ಓಡಾಡ್ಬೋದು.
ಹಿಂದೆಗಡೆ ಟೈಲ್ ಲೈಟಲ್ಲೇ ನಿಮಗೆ ಇಂಟಿಗ್ರೇಟೆಡ್ ಇಂಡಿಕೇಟರ್ ಸಿಗುತ್ತೆ. ಈ ಸೈಡ್ ನೀವು ನೋಡ್ತಾ ಇರ್ಬೋದು, ಈ ಸೈಡು ಆ ಸೈಡು. ಫ್ರಂಟಲ್ಲಿ ಅದೇನೆ ಸಪ್ರೇಟ್ ಆಗಿದೆ. ಸೊ ಫ್ರಂಟಲ್ಲಿ ಸಪ್ರೇಟ್ ಆಗಿದೆ. ಇಲ್ಲಿ ಇಂಡಿಕೇಟರ್ ಸ್ವಿಚ್ ಬರುತ್ತೆ. ಇದು ಒಂದೇ ಬೇರೆದು ಹಾಕಿರೋದ್ರಿಂದ ಆಲ್ಟರ್ ಮಾಡಿ ಎಲ್ಲದನ್ನು ಒಂದೇ ಕಡೆ ಕನೆಕ್ಟ್ ಮಾಡಿದ್ದಾರೆ.
ಈ ಗಾಡಿನ ನಂದು ಅಂತ ನಾನು ಕರ್ಕೋಬೇಕು ಅಂತಂದರೆ ಇದು ನನ್ನ ಹೆಸರಲ್ಲಿ ಇರಬೇಕು, ಇಲ್ಲ ನಮ್ಮ ಮನೆಯವ್ರ ಹೆಸರಲ್ಲಿ ಇರಬೇಕು. ಆವಾಗಲೇ ನಾನು ಈ ಗಾಡಿನ ನಂದು ಅಂತ ಕರೆಯೋದಕ್ಕೆ ಸಾಧ್ಯ. ಈ ಥರ ಗಾಡಿಗಳು ಸಿಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಿಗುತ್ತೆ. ಬಟ್ ತುಂಬ ಒಳ್ಳೆ ಕಂಡೀಷನಲ್ಲಿರೋದು ಸಿಗಲ್ಲ. ಸಿಕ್ಕಿದ್ರೂ ಅದನ್ನು ಕಂಡೀಷನಿಗೆ ತರೋ ಅಷ್ಟೊತ್ತಿಗೆ ವರ್ಷಾನುಗಟ್ಟಲೆ ಟೈಮ್ ಬೇಕು. ಅದರಿಂದ ಟೈಮ್ ಇನ್ವೆಸ್ಟ್ ಆಗುತ್ತೆ. ಎಷ್ಟು ಫೋನ್ ಕಾಲ್ಗಳು, ಅದರಲ್ಲಿ ಏನೇನು ಪಾರ್ಟ್ಸ್ ಸಿಗ್ತಾ ಇಲ್ಲ ಅದನ್ನು ಹುಡ್ಕೋದೆಷ್ಟು, ಅದಕ್ಕೆ ವೆಯ್ಟ್ ಮಾಡೋದೆಷ್ಟು.
ಜೀವನದಲ್ಲಿ ಕೆಲವೊಂದು ಈ ತರ ಗಾಡಿಗಳು ಸಿಗೋದು ಸಿಕ್ಕಾಪಟ್ಟೆ ಕಷ್ಟ. ಹುಡುಕಿ ತೋರಿಸಿ ಎಫರ್ಟ್ ಹಾಕಿ ಆ ಓನರ್ಗಳು ಈ ಗಾಡಿಗಳನ್ನ ಈ ಕಂಡೀಷನ್ ಅಲ್ಲಿ ಇಷ್ಟು ಚೆನ್ನಾಗಿ ಇಟ್ಕೊಂಡು ತಂದು ಜೊತೆಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾರಲ್ಲ.
ಈ ಹಳೆ ಗಾಡಿಗಳಿಗೆ ಆಲ್ರೆಡಿ ಅದರದ್ದೇ ಆದ ಒಂದು ಬೆಲೆ ಇರುತ್ತೆ. ಈ ಗಾಡಿಗಳಿಗೆ ಬೆಲೆ ಬರೋದು ಯಾವಾಗ ಅಂತಂದರೆ, ಇದಕ್ಕೆ ಒಬ್ಬ ಒಳ್ಳೆ ಓನರ್ ಜೊತೆ ಆದಾಗ, ಅವನು ಈ ಗಾಡಿನ ಚೆನ್ನಾಗಿ ಇಟ್ಕೊಂಡಾಗ ಅವನು ಈ ಗಾಡಿ ಮೇಲೆ ಎಮೋಷನ್ ಇಟ್ಕೊಂಡಾಗ್ಲೇನೆ.
ಗಾಡಿ ನಂದಾಗದೇ ಇದ್ರೆ ಏನು ಗುರು, ಎಲ್ಲ ಗಾಡಿನೂ ತಗೊಂಡು ನಾನು ಇಟ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಸಾವುಕಾರನೂ ನಾನಲ್ಲ. ಎತ್ತಿರೋರ ಹತ್ರ ಹೋಗಿ ಎತ್ಕೊಂಬಂದು ಈ ಗಾಡಿಗಳನ್ನ ಏನಿದೆ ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ಏನಿದೆ ಅಂತ ತಿಳಿಸ್ತಾ ಇದ್ದೀನಿ.
ಈ ಗಾಡಿಲಿರೋ ಬೇಸಿಕ್ಸ್ ತಿಳ್ಕೊಂಡ್ರೆ ಇವತ್ತಿಗೂ ಈ ಗಾಡಿನ ಎಲ್ಲಿಗೆ ತೊಗೊಂಡೋಗಿ ಎಲ್ಲಾದರೂ ಇದು ಕೈ ಕೊಟ್ರು ಏನಾದರೂ ಮಾಡಿ ರೆಡಿ ಮಾಡ್ಕೊಂಡು ಓಡಿಸ್ಕೊಂಬರ್ಬೋದು. ಆದರೆ ಇವತ್ತಿನ ಹೊಸ ಗಾಡಿಗಳು ಆ ಥರ ಅಲ್ಲ. ECUಲ್ ಪ್ರಾಬ್ಲಮ್ಸ್ ಬಂದರೆ, ಸೆನ್ಸಾರ್ಗಳು ಹೊಗೆ ಹಾಕಿಸ್ಕೊಂಡ್ರೆ ಅದು ಹೋಗೋದೇ ಇಲ್ಲ, ಗಾಡಿನೇ ಹೋಗಲ್ಲ ಅದು. ನಾವು ಆ ಫೇಸ್ನು ನೋಡಿದ್ದೀವಿ, ಈ ಫೇಸ್ನು ನೋಡಿದ್ದೀವಿ. ನಮಗೆ ಆ ಫೇಸ್ಗಿನ್ನ ಈ ಫೇಸಲ್ಲಿ ತುಂಬಾ ಇಷ್ಟ ಆಗುತ್ತೆ. ಗಾಡಿ ಮೇಲೆ ಎಮೋಷನ್ ಇದೆ. ದೊಡ್ಡ ದೊಡ್ಡ ಸೂಪರ್ ಬೈಕ್ಗಳೇನು ಯಾರೋ ನೋಡಿ ಕೇಳಿಕೊಂಡು ಹೌದಾ ಗುರು ಇದಂಗ ಅಂತ ಹೇಳೋಗ್ತಾರೆ. ಈ ಟೈಮಲ್ಲಿ ಬಂದಂಥ ತುಂಬ ಜನ ವಯಸ್ಸಾದವರು ಈ ಗಾಡಿಗಳನ್ನ ನೋಡಿದಾಗ ಇದ್ರ ಜೊತೆ ಡೀಟೇಲ್ಸ್ನ ತಿಳ್ಕೊಳ್ಳೋದಷ್ಟೇ, ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಬಿಟ್ಟು ಹೋಗ್ತಾರೆ. ಅದು ನಿಮಗೆ ಯಾವುದೇ ಸೂಪರ್ ಬೈಕಲ್ಲೂ ಸಿಗಲ್ಲ.
ರಾಜ್ದೂತ್ ಲೈನಪ್ಪಲ್ಲಿ ಸುಮಾರು 6 ಡಿಫ್ರೆಂಟ್ ಮಾಡೆಲ್ಸ್ ಬರುತ್ತೆ. ಅದೊಂದು ಸ್ಕೂಟರ್ ಬಂದಿದೆ ರಾಜ್ದೂತ್ದು, ಅದು ತುಂಬ ರೇರ್ ಅದು. ನೋಡೋಣ, ಯಾವತ್ತಾದ್ರೂ ಸಿಕ್ಕಿದ್ರೆ ಆದಷ್ಟು ಬೇಗ ಅದ್ರ ಬಗ್ಗೆನೂ ತಿಳಿಸೋಣ.
ಹಾಂ, ಇಲ್ಲ, ಎಲ್ಲೂ ಆಫ್ ಆಗಿಲ್ಲ. ಅಂದರೆ ಟೂ ಸ್ಟ್ರೋಕೆ ಓಡಿಸದೇ ಇರೋರು ಆಫ್ ಮಾಡ್ಕೊಬಿಡ್ತಾರೆ ಮೊದಲು. ಟೂ ಸ್ಟ್ರೋಕ್ ಓಡಿಸಿರೋರು ಎಷ್ಟು ರೈಸಲ್ಲಿ ಇಡಬೇಕು ಆಫ್ ಆಗದೆ ಇರೋಕ್ಕೆ ಅನ್ನೋದೊಂದು ಐಡಿಯಾ ಇರುತ್ತೆ. ಏನಂತೀರಾ, ಕರೆಕ್ಟಾ?
ಈ ಪರ್ಟಿಕ್ಯುಲರ್ ರಾಜ್ದೂತ್ ಗಾಡಿ 1964ರಿಂದ 2005ವರೆಗೂ ಬಂದಿದೆ. 1996ಅಲ್ಲಿ ಇದು ಡೌನ್ಫಾಲ್ ಕಾಣ್ತಾ ಬರುತ್ತೆ. The reason being ಇದು 2 ಸ್ಟ್ರೋಕ್ ಗಾಡಿ, ಜೊತೆಗೆ ಎಮಿಷನ್ ನಾರ್ಮ್ಸ್ ಆಬ್ವಿಯಸ್ಲಿ ಪಾಸ್ ಆಗೋದಿಲ್ಲ. ಅದ್ರ ಜೊತೆಗೆ ಇದು ಬರ್ತಾ ಇದ್ದಿದ್ದ ಮೈಲೇಜು ಜನಕ್ಕೆ ಸಾಕಾಗ್ತಾ ಇರಲಿಲ್ಲ. ಆ 96 ಟೈಮಲ್ಲಿ ಆಲ್ಮೋಸ್ಟ್ ನಿಮಗೆ 4 ಸ್ಟ್ರೋಕ್ ಗಾಡಿಗಳು ಬಂದ್ಬಿಟ್ಟಿತ್ತು.
ಆಲ್ಮೋಸ್ಟ್ 11 ಲೀಟ್ರು ಟ್ಯಾಂಕ್ ಇರಬೇಕು. 30ರಿಂದ 35 ಮೈಲೇಜ್ ಬರುತ್ತೆ ಈ ಗಾಡಿ.
4S champion ಅಂತ ಲೆಕ್ಕ ಹಾಕೊಂಡ್ರೆ ನೀವು ಕವಾಸಕಿ ಬಜಾಜ್ದು ಆಲ್ಮೋಸ್ಟ್ 80 ಕಿಲೋಮೀಟ್ರಿಂದ 100 ಕಿಲೋಮೀಟರ್ ಮೈಲೇಜ್ ಬರ್ತಾ ಇತ್ತು. ಲೇಟ್ 90s 2000ಗಳಲ್ಲಿ ಗಾಡಿನ ಗಾಡಿಯಾಗಿ ನೋಡ್ತಾ ಇದ್ರು. ಇವತ್ತು ಈ ಗಾಡಿಗಳು ತುಂಬಾ ಜನರ ಎಮೋಷನ್ನು. ಏನಂತೀರಪ್ಪ? ಇನ್ನೊಂದ್ಸತಿ ಜೋರಾಗಿ ಹೇಳಿ ಕೇಳಿ. 2005ಗೆ ಇದ್ರ ಕತೆ ಮುಗಿದೋಯ್ತು. ಅವಾಗ 2005ಅಲ್ಲಿ ಆಲ್ಮೋಸ್ಟ್ ಒಂದು 35ರಿಂದ 40 ಸಾವಿರದ ರೇಂಜಲ್ಲಿ ಈ ಗಾಡಿ ಸೇಲ್ ಆಗ್ತಿತ್ತಂತೆ.
ಇವರೇ ಈ ಗಾಡಿ ಓನರು. ಖುಷಿ ಆಗತ್ತಾ ಓಡ್ಸೋಕ್ಕೆ?
ತುಂಬ ಖುಷಿ ಆಗುತ್ತೆ ಬ್ರೋ.
ಜೋರಾಗಿ ಮಾತಾಡಿ, ಜೋಶ್ ಬೇಕು ನೀವು ಈ ಗಾಡಿ ಇಟ್ಟಿರೋರು.
ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಹಾಂ, ಸಖತ್ ಖುಷಿ ಆಯ್ತದೆ.
ಎಲ್ಲ ರೋಡಲ್ಲೆಲ್ಲ ಹೋಗೋರೆಲ್ಲ ನೋಡ್ತಾರೆ, ಕೇಳ್ತಾರೆ, ನಮಗೂ ಗಾಡಿ ಕೊಡಿಸಿ ಅಂತಾರೆ.
ಹಾಂ ಹಾಂ, ಸರಿ, ಖುಷಿ ಆಯಿತು ಬಂದಿದ್ದಕ್ಕೆ ತುಂಬ thanks.
ನೀವು ಮಾಡಿದ್ದಕ್ಕೆ ನಮ್ಗೆ ಸಿಕ್ಕೋದಕ್ಕೆ ಖುಷಿ ಆಯ್ತು.
ಹಾಂ, <laughs> ಖುಷಿ ಆಯಿತಾ? ಆದಷ್ಟು ಬೇಗ ವೀಡಿಯೋ ಹಾಕೋಣ. ಪ್ರತಿಯೊಂದು ಸಲಿನೂ ಈ ಥರ ಒಂದೊಂದು ಗಾಡಿಗಳನ್ನ ಓಡಿಸುವಾಗ ತುಂಬ ಒಂದೊಳ್ಳೆ ಫೀಲಿಂಗ್ ಸಿಗುತ್ತೆ.
ಆ ಫೀಲಿಂಗು, ಈ ಒಂದು ಮೂಮೆಂಟು, ನಾನು ಈ ಗಾಡಿನ ಓಡಿಸ್ತಾ ಇದ್ದೀನಲ್ಲ ಇಟ್ಕೊಂಡು, ಇದೊಂಥರ ನನ್ನ ಲೈಫಲ್ಲಿ ಒಂದು ಮೂಮೆಂಟ್ ಆಗುತ್ತೆ. ನಾನು ಆ ಕಾಲದಲ್ಲೇ, ಯಾರಾದರೂ ನನಗೆ ವಯಸ್ಸಾದಾಗ, ಏಯ್ ನಾನು ಆ ಕಾಲದಲ್ಲೇ ಈ ಥರ ಗಾಡಿಗಳನ್ನ ಓಡಿಸಿದ್ದೆ ಗುರು, ನೋಡಿದ್ದೆ, ರಿವ್ಯೂ ಮಾಡಿದ್ವಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ.
ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. Rajdoot 175 ಯಾವ ಥರ ಇತ್ತು, ನಿಮ್ಗೆ ಇಷ್ಟ ಆಯಿತಾ? ಕಮೆಂಟಲ್ಲಿ ತಿಳಿಸಿ.
ಬಯಕೆಯು ಒಂದೇ, ಗುರಿಯೊಂದೇ.